ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷತ್ 2024ರ ಇದು ಭಾಗ 2ರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2ರ ಪುಸ್ತಕದಲ್ಲಿ ಇಲ್ಲಿ ನೋಡಿ, ಪೌರನೀತಿಯಲ್ಲಿ ಅಧ್ಯಾಯ 25 ವಿಶ್ವಸಂಸ್ಥೆ. ಓಕೆ, ಈ ಒಂದು ವಿಶ್ವಸಂಸ್ಥೆಯಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಯಾವ ರೀತಿಯ ಪ್ರಶ್ನೋತ್ತರ ಬರಬೇಕು, ನೋಟ್ಸ್ ಬರೆಯೋಕೆ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದು ವಿಡಿಯೋ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮೊದಲು ಅಭ್ಯಾಸಗಳು ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳದಲ್ಲಿ ಸೂಕ್ತ ಉತ್ತರ ತುಂಬಿರಿ ಅಂತ ಕೊಟ್ಟಿದ್ದಾರೆ. ಹೌದಾ? ಮೊದಲನೇ ಬಿಟ್ಟ ಸ್ಥಳ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯಾಲಯ ಡ್ಯಾಶ್ ನಗರದಲ್ಲಿದೆ ಅಂತ ಕೇಳಿದೆ. ಎಲ್ಲಿದೆ ಅಂದ್ರಗಿನ ಲೇಕ್ ಸಕ್ಸಸ್, ಅಥವಾ ಈ ರೀತಿಯಾದ್ರೂ ಹೆಸರು ಬರ್ರಿ, ಇಲ್ಲಾಂದ್ರೆ ನ್ಯೂಯಾರ್ಕಿನ ಬಳಿ ಲೇಕ್ ಸಕ್ಸಸ್ ಅಂತಾನು ಬರೀಬೋದು ಮಕ್ಕಳೇ. ಓಕೆ, ಆ ನಂತರ ಎರಡನೇದು, ಜಾಗತಿಕ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ಡ್ಯಾಶ್ ಮುಖ್ಯ ಕಾರ್ಯವಾಗಿದೆ. ಯಾವುದಂದ್ರಿನ ಭದ್ರತಾ ಮಂಡಳಿ, ಭದ್ರತಾ ಮಂಡಳಿಯ ಮುಖ್ಯ ಕಾರ್ಯವಾಗಿದೆ ಅಂತಕ್ಕಂಥದ್ದು. ಆ ನಂತರ ಮೂರನೇದು, ಭದ್ರತಾ ಮಂಡಳಿಯ ಒಟ್ಟು ಸದಸ್ಯ ಬಲ ಡ್ಯಾಶ್ ಎಷ್ಟಿರ್ಬೇಕು ಅಂದ್ರೆ 15 ಅಂತಕ್ಕಂಥ. ಓಕೆ, ಆ ನಂತರ ನಾಲ್ಕನೇದು, ಅಂತಾರಾಷ್ಟ್ರೀಯ ನ್ಯಾಯಾಲಯವು ನೆದರ್ಲ್ಯಾಂಡಿನ ಡ್ಯಾಶ್ ನಗರದಲ್ಲಿದೆ. ಯಾವಂದ್ರಿಗಿನ ಹೇಗ್, ಹೇಗ್ ನಗರದಲ್ಲಿದೆ, ನೆದರ್ಲ್ಯಾಂಡ್ನ ಹೇಗ್ ನಗರದಲ್ಲಿದೆ ಅಂತಕ್ಕಂಥದ್ದು. ಓಕೆ ಓಕೆ, ಇಲ್ಲಿ ನೋಡಿ, ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಅದಾನಂತರ ಏನ್ ಕೊಡಿದೆ ಎರಡನೇ ರೋಮನ್ ಅಂಕೆ ಇಲ್ಲಿ ನೋಡಿದಾರಲ್ಲಿ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದರೆ. ಹೌದಾ? ಇದು ನೋಡ್ತಾ ಹೋಗೋಣ, ನೋಡ್ಸಿ ಯಾವ ರೀತಿ ತಿಳಿಸ್ತಾ ಹೋಗ್ತಾರೆ. ಚಿಕ್ಕನ ಅಕ್ಷರದಲ್ಲಿ ಪೌರನೀತಿ ಅಂತಕ್ಕಂಥದ್ದು ಅಧ್ಯಾಯ 24 ಅಂತಕ್ಕಂಥ ಬರ್ರಿ. ಆನಂತರ ಪಾಠದ ಹೆಸರಿದೆಯಲ್ಲ, ಶೀರ್ಷಿಕೆ ಇದೆಯಲ್ಲ, ವಿಶ್ವಸಂಸ್ಥೆ ದಪ್ಪನ ಅಕ್ಷರ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಓಕೆ, ಅದಾದ ನಂತರ ಈ ಒಂದು ಅಧ್ಯಯನದ ಪ್ರಶ್ನೋತ್ತರ ಯಾವತ್ತು ಬರಿತಾ ಇರ್ತೀರಾ ಆ ಒಂದು ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ, ಡೇಟನ್ನು ಬರೀತಾ ಹೋಗಿ. ಓಕೆ, ಅಭ್ಯಾಸಗಳಂತ ಬರ್ರಿ. ಮೊದಲನೇ ರೋಮನಂಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದಾದ ನಂತರ ಏನ್ ಮಾಡ್ತೀವಿ, ಎರಡನೇ ರೋಮನಾಂಕೆ ಇರ್ತಕ್ಕಂಥ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೀತಾ ಹೋಗಿ. ಓಕೆ, ರೈಟ್. ಮೊದಲನೇ ಪ್ರಶ್ನೆ ನೋಡಿ, ವಿಶ್ವಸಂಸ್ಥೆ ಯಾವಾಗ ಪ್ರಾರಂಭವಾಯಿತು ಅಂತ ಕೇಳಿದ್ರೆ ಉತ್ತರ, ವಿಶ್ವಸಂಸ್ಥೆ 1945 ಅಕ್ಟೋಬರ್ 24ರಂದು ಪ್ರಾರಂಭವಾಯಿತು ಅಂತಕ್ಕಂಥ. ಓಕೆ, ಆ ನಂತರ ನೋಡಿ ಮಕ್ಕಳೇ, ಇಲ್ಲಿ ಎರಡನೇದು ಕೊಟ್ಟಿದ್ದಾರೆ. ಎರಡನೇದು ಕೊಟ್ಟಿದ್ದಾರೆ ಅಂದ್ರಗಿನ ವಿಶ್ವಸಂಸ್ಥೆಯ ಸ್ಥಾಪನೆಗೆ ಮುಖ್ಯ ಕಾರಣರಾದವರು ಯಾರು ಅಂತ ಕೇಳಿದ್ರೆ ಯಾರು ಅಂದ್ರಗಿನ ಉತ್ತರ, ವಿಶ್ವಸಂಸ್ಥೆಯ ಸ್ಥಾಪನೆಗೆ ಮುಖ್ಯ ಕಾರಣರಾದವರೆಂದರೆ ಅಂತಕ್ಕಂಥ ಬರ್ದು ಪ್ರಶ್ನೆ ಯಾವ ರೀತಿ ಅದೇ ರೀತಿಯಾಗಿ ಇಲ್ಲಿ ಬರ್ದು ಇಲ್ಲಿ ನಿಮಗೆ 2 ಪಾಯಿಂಟ್ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಅಮೆರಿಕದ ಅಧ್ಯಕ್ಷ ರೂಸ್ವೆಲ್ಟ್, ಅದಾದ ನಂತರ ಬ್ರಿಟಿಷ್ ಪ್ರಧಾನಿ ಚರ್ಚಿಲ್, ರಷ್ಯಾದ ಸರ್ವಾಧಿಕಾರಿ ಸ್ಟಾಲಿನ್. ನೋಡಿ, ಅಮೆರಿಕದ ರೂಸ್ವೆಲ್ಟ್, ಬ್ರಿಟಿಷ್ ಪ್ರಧಾನಿ ಚರ್ಚಿಲ್, ರಷ್ಯಾದ ಸರ್ವಾಧಿಕಾರಿ ಸ್ಟಾಲಿನ್.
ಓಕೆ, ಹಾಗೂ 51 ದೇಶಗಳ ಪ್ರತಿನಿಧಿಗಳು ಇದಕ್ಕೆ ವಿಶ್ವಸಂಸ್ಥೆ ಸ್ಥಾಪನೆಗೆ ಕಾರಣರಾದವು ಅಂತಕ್ಕಂಥ ತಿಳಿಬಹುದು. ಇಷ್ಟು ಪಾಯಿಂಟ್ಗಳನ್ನು ಚೆನ್ನಾಗಿ ನೆನಪಿಡಿ. ಓಕೆ, ಅದಾನಂತರ ಮೂರನೇ ನೋಡಿ ಮಕ್ಕಳ, ಏನ್ ಕೊಟ್ಟಿದ್ದಾರೆ ಇಲ್ಲಿ? ವಿಶ್ವಸಂಸ್ಥತ್ತು ಎಂದು ಯಾವುದನ್ನು ಕರೆಯುತ್ತೇವೆ ಅಂದ್ರೆ ಇನ್ನು ಉತ್ತರ, ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ಮಹಾಸಭೆಯನ್ನು ವಿಶ್ವಸಂಸ್ಥತ್ತು ಎಂದು ಕರೆಯುತ್ತೇವೆ ಅಂತಕ್ಕಂಥದ್ದು. ಅದಾನಂತರ ನೋಡಿ ನಾಲ್ಕನೇ ಪ್ರಶ್ನೆ, ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯ ರಾಷ್ಟ್ರಗಳು ಯಾವುವು ಅಂತ ಕೇಳಿದ್ರೆ ಉತ್ತರ, America, Britain, Russia, France, China ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯ ರಾಷ್ಟ್ರಗಳಾಗಿವೆ ಅಂತಕ್ಕಂಥ ನೋಡ್ಬೋದು. ಇವು ಯಾವ್ಯಾವು? America, Britain, Russia, France, China ಅಂತಕ್ಕಂಥದ್ದು. ಆನಂತರ ಐದನೇ ಪ್ರಶ್ನೆ ನೋಡಿ. ಓಕೆ, ವಿಶ್ವಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ ಇಬ್ಬರು ಭಾರತೀಯ ಮಹನೀಯರನ್ನು ಹೆಸರಿಸಿ ಅಂತ ಕೇಳಿದರೆ ಉತ್ತರ, ವಿಶ್ವಸಂಸ್ಥೆಯ ಸೇವೆ ಸಲ್ಲಿಸಿದ ಇಬ್ಬರು ಭಾರತೀಯ ಮಹನೀಯರ ಹೆಸರುಗಳೆಂದರೆ ಅಂತಕ್ಕಂಥದ್ದು. ಇಲ್ಲಿ ಯಾರಂದ್ರಿಗಿನ ಶ್ರೀಮತಿ ವಿಜಯಲಕ್ಷ್ಮಿ ಪಂಡಿತ್ ಅಂತಕ್ಕಂಥವ್ರು, ಬೆನೆಗಲ್ ನರಸಿಂಗರಾವ್ ಅಂತಕ್ಕಂಥದ್ದು. ಓಕೆ, ಆರನೇದು, ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಘೋಷಣೆಯನ್ನು ಕೈಗೊಳ್ಳಲು ಒಂದು ಕಾರಣವನ್ನು ತಿಳಿಸಿ ಅಂತಿದೆ. ಉತ್ತರ, ವಿಶ್ವದೆಲ್ಲೆಡೆ ಶಾಶ್ವತ ಶಾಂತಿ ಮತ್ತು ಭದ್ರತೆ ನೆಲೆಸುವ ಸಲುವಾಗಿ ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಘೋಷಣೆಯನ್ನು ಕೈಗೊಂಡಿದೆ ಅಂತ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರೋಮನಕ್ಕೆ ಆಯ್ತಲ್ಲ. ಈಗ ಏನ್ ಮಾಡ್ತೋಣ ಅಂದ್ರೆ ಇನ್ನ ಮೂರನೇ ರೋಮನಕ್ಕೆ ಏನ್ ಕೊಟ್ಟಿದ್ದಾರೆ? 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಾರೆ. ಇದು ನೋಡ್ತೋಣ. ಓಕೆ, ಮೂರನೇ ರೋಮನಕ್ಕೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಹೌದಾ? ಮೊದಲನೇದು, ವಿಶ್ವಸಂಸ್ಥೆಯ ಮೂಲ ಉದ್ದೇಶಗಳಾವುವು ಅಂತ ಕೇಳಿದ್ರೆ. ಓಕೆ, ಉತ್ತರ ಇದೇ ರೀತಿಯಾಗಿ ಬರೀತಾ ಹೋಗಿ. ವಿಶ್ವಸಂಸ್ಥೆಯ ಮೂಲ ಉದ್ದೇಶಗಳು ಅಂತ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಯುದ್ಧಗಳನ್ನು ತಡೆಗಟ್ಟಿ ವಿಶ್ವದಲ್ಲಿ ಶಾಶ್ವತ ಶಾಂತಿ ಮತ್ತು ಭದ್ರತೆ ಸ್ಥಾಪನೆ ಮಾಡ್ತಕ್ಕಂಥದ್ದು. ನಂತರ ರಾಷ್ಟ್ರಗಳ ನಡುವೆ ಸ್ನೇಹ ಸೌಹಾರ್ದವನ್ನು ಸಾಧಿಸುವುದು ಅಂತಕ್ಕಂಥದ್ದು. ಅಂತಾರಾಷ್ಟ್ರೀಯ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಮಾನವೀಯ ಸಮಸ್ಯೆಗಳನ್ನು ಬಗೆಹರಿಸುವುದರಲ್ಲಿ ಸಹಕರಿಸುವುದು ಅಂತಕ್ಕಂಥ. ಮಾನವ ಹಕ್ಕುಗಳ ಬಗ್ಗೆ ಗೌರವವನ್ನು ಬೆಳೆಸುವುದು ಅಂತಕ್ಕಂಥ. ಮೇಲಿನ ಗುರಿಗಳ ಸಾಧನೆಗಾಗಿ ಸಮನ್ವಯ ಕೇಂದ್ರವಾಗಿ ಕಾರ್ಯ ಮಾಡುವುದು ಅಂತ ನೋಡ್ಬೋದು. ಓಕೆ, ಎರಡನೇ ನೋಡಿ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾರ್ಯವನ್ನು ವಿವರಿಸಿ. ಓಕೆ, ಉತ್ತರ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾರ್ಯಗಳು ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಮಹಾಸಭೆಯು ಕೈಗೊಳ್ಳುವ ನಿರ್ಣಯಗಳ ಕುರಿತು ಸಲಹೆ ನೀಡ್ತಕ್ಕಂಥದ್ದು. ಜಾಗತಿಕ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಿಕೊಳ್ಳುವುದು ಅತಿ ಮುಖ್ಯ ಕಾರ್ಯವಾಗಿದೆ ಅಂತ ತಿಳಿಬಹುದು. ಓಕೆ, ಮೂರನೇ ನೋಡಿ ಮಕ್ಕಳೇ, ವಿಶ್ವಸಂಸ್ಥೆಯ 4 ಸಾಧನೆಗಳನ್ನು ಪಟ್ಟಿ ಮಾಡಿರಿ ಅಂತಿದೆ. ಓಕೆ, ಇಲ್ಲಿ ನೋಡಿ, ನಾನು 5ಗಳು ತಿಳಿಸಿದ್ದೀನಿ. ಇದರಲ್ಲಿ ಯಾವುದು ಈಜಿ ಅನ್ಸುತ್ತೆ ಅವು 4 ಬರೀತಾ ಹೋಗಿ ಅಷ್ಟೇನೆ. ಓಕೆನಾ? 4 ತಿಳಿಸಿದ್ರೆ ನಾನು 5 ತಿಳಿಸಿದ್ದೀನಿ. ಇಲ್ಲಿ ನಿಮಗೆ ಯಾವ್ದು ಅನ್ಸುತ್ತೆ ಅವು 4 ಪಾಯಿಂಟ್ಗಳು ನೀವು ಬರಿತಾ ಹೋಗಿ. ಓಕೆ, ಉತ್ತರ, ವಿಶ್ವಸಂಸ್ಥೆಯ 4 ಸಾಧನೆಗಳು ಅಂತಕ್ಕಂಥ ಬರೋದಿಲ್ಲಿ. ಮೊದಲನೇದು ಆರ್ಥಿಕ ಕೊಡುಗೆ. ಆರೋಗ್ಯ, ಸಾರಿಗೆ, ಸಂಪರ್ಕ, ಆಹಾರ ವಿಜ್ಞಾನ, ಶಿಕ್ಷಣ ಮುಂತಾದ ರಂಗಗಳಿಗೆ ವಿಶ್ವಸಂಸ್ಥೆಯು ಅಪಾರ ಆರ್ಥಿಕ ನೆರವು ನೀಡಿದೆ ಅಂತಕ್ಕಂಥದ್ದು. ಎರಡನೇದು ಸಾಮಾಜಿಕ ಕೊಡುಗೆ. ವಿಶ್ವಸಂಸ್ಥೆಯು ಕೋಟ್ಯಾಂತರ ನಿರಾಶ್ರಿತರಿಗೆ ನೆರವು ಒದಗಿಸಿದೆ ಅಂತಕ್ಕಂಥದ್ದು. ಮೂರನೇದು ಮಾನವ ಹಕ್ಕುಗಳ ಘೋಷಣೆ ಅಂತಕ್ಕಂಥದ್ದು. ಮಾನವ ಹಕ್ಕುಗಳ ಘೋಷಣೆಯ ವಿಶ್ವಸಂಸ್ಥೆಯು ಮಾಡಿರುವ ಒಂದು ವಿಶೇಷ ಸಾಧನೆಯಾಗಿದೆ ಅಂತ ನೋಡ್ಬೋದು. ಅದಾದ ಕೊನೆ ಪಾಯಿಂಟ್ ನೋಡಿ ಇಲ್ಲಿ ನಾಲ್ಕನೇದು ಹೊಸ ರಾಷ್ಟ್ರಗಳ ಉದಯಕ್ಕೆ ನೆರವು ಅಂತಕ್ಕಂಥದ್ದು. ವಿದೇಶಿಯರ ಆಳ್ವಿಕೆಯಲ್ಲಿದ್ದ ಅನೇಕ ವಸಾಹತುಗಳು ಸ್ವತಂತ್ರ ರಾಷ್ಟ್ರಗಳಾಗಿ ಉದಯಿಸಲು ವಿಶ್ವಸಂಸ್ಥೆ ಶ್ರಮಿಸಿದೆ. ಆನಂತರ ಐದನೇ ಪಾಯಿಂಟ್ ನೋಡಿ, ಶಾಂತಿ ಸ್ಥಾಪನೆ. ಎರಡು ಮಹಾಯುದ್ಧಗಳಿಂದ ಜರ್ಜರಿತಗೊಂಡ ಜಗತ್ತಿಗೆ ಶಾಂತಿಯ ಭರವಸೆಯನ್ನು ಕೊಡುವುದರ ಮೂಲಕ ಮತ್ತೊಂದು ಮಹಾಯುದ್ಧ ನಡೆಯದಂತೆ ವಿಶ್ವಸಂಸ್ಥೆ ತಡೆಗಟ್ಟಿದೆ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಈ 5 ಪಾಯಿಂಟ್ 5 ಪಾಯಿಂಟ್ 4 ಯಾವ್ದು ಯೂಸ್ ಅನ್ಸುತ್ತೆ ಅದು 4 ಬರೀತಾ ಹೋಗಿ. ಅದ ನೋಡಿ ಮಕ್ಕಳೇ, ಇಲ್ಲಿ ನಾಲ್ಕನೇದಿದೆ. ನಾಲ್ಕನೇದು ಏನ್ ಕೊಟ್ಟಿದ್ದಾರೆ ಅಂದ್ರೆ ವಿಶ್ವಸಂಸ್ಥೆಯ ವಿಶೇಷ ಸೇವಾ ಸಂಸ್ಥೆಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ, ಹೌದಾ? ಉತ್ತರ ನೋಡಿ, ವಿಶ್ವಸಂಸ್ಥೆಯ ವಿಶೇಷ ಸೇವಾ ಸಂಸ್ಥೆಗಳು ಅಂತ ಬರ್ದು ಇಲ್ಲಿ ನಿಮಗೆ ಇಲ್ಲಿ ತಿಳಿಸ್ತಾ ಹೋಗಿದೆ ನೋಡಿ. ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಹಾಗೂ ಸಾಂಸ್ಕೃತಿಕ ಸಂಘ ಅಂತಕ್ಕಂಥದ್ದು ಯುನೆಸ್ಕೋ ಅಂತಕ್ಕಂಥ ಕರಿತೀವಿ. ಓಕೆ, ಆ ನಂತರ ಎರಡನೇದು ಆಹಾರ ಮತ್ತು ಕೃಷಿ ಸಂಘ ಅಂತಕ್ಕಂಥದ್ದು FAO ಅಂತಕ್ಕಂಥದ್ದು. ಮೂರನೇದು ವಿಶ್ವ ಆರೋಗ್ಯ ಸಂಸ್ಥೆ WHO ಅಂತಕ್ಕಂಥದ್ದು. ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಮಕ್ಕಳ ತುರ್ತು ನಿಧಿ ಅಂತಕ್ಕಂಥದ್ದು ಯುನಿಸೆಫ್ ಅಂತಕ್ಕಂಥದ್ದು. ಓಕೆ, ಐದನೇ ನೋಡಿ, ವಿಟೋ ಎಂದರೇನು ಅಂತ ಕೇಳಿದ್ರೆ, ಓಕೆ, ಉತ್ತರ ಭದ್ರತಾ ಮಂಡಳಿಯಲ್ಲಿ 9 ಶಾಶ್ವತ ಸದಸ್ಯ ರಾಷ್ಟ್ರಗಳ ಪೈಕಿ ಯಾವುದೇ ಒಂದು ರಾಷ್ಟ್ರವು ನಿರ್ಣಯವನ್ನು ವಿರೋಧಿಸಿದರೂ ಆ ನಿರ್ಣಯವು ಅಂಗೀಕರಿಸಲ್ಪಡುವುದಿಲ್ಲ. ಓಕೆ, ಶಾಶ್ವತ ಸದಸ್ಯ ರಾಷ್ಟ್ರದ ವಿರೋಧಿಸುವ ಈ ಅಧಿಕಾರವನ್ನು ವಿಟೋ ಎನ್ನುವರು ಅಂತಕ್ಕಂಥದ್ದು. ಈ ಶಾಶ್ವತ ಸದಸ್ಯರಿದ್ದಾರೆ ಯಾರನ್ನೊಬ್ರು ಒಪ್ಪಿಗೆ ಆಗ್ಲಿಲ್ಲ ಅಂತಂದ್ರೂ ಕೂಡ ಅದನ್ನ ವಿಟೋ, ವಿರೋಧಿಸ್ತಕ್ಕಂಥದ್ದೇ ವಿಟೋ ಅಂತಕ್ಕಂಥದ್ದು. ಓಕೆ, ಒಳ್ಳೆ ಆರನೇದು ವಿಶ್ವಸಂಸ್ಥೆ ಎರಡು ಮಿತಿಗಳನ್ನು ತಿಳಿಸಿರಿ ಅಂತಿದೆ. ಉತ್ತರ ವಿಶ್ವಸಂಸ್ಥೆ ಎರಡು ಮಿತಿಗಳು ಅಂತಕ್ಕಂಥದ್ದು. ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗಿದ್ದೀನಿ ನೋಡಿ. ಸೋವಿಯತ್ ರಷ್ಯಾದ ವಿಘಟನೆಯ ನಂತರ ಶೀತಲ ಸಮರವು ಕೊನೆಗೊಂಡಿತು ಅಂತಕ್ಕಂಥದ್ದು. ವಿಶ್ವಸಂಸ್ಥೆಯ ಹಲವಾರು ನಿರ್ಣಯಗಳನ್ನು ಕಾರ್ಯಗತಗೊಳಿಸಲು ಸಾಧ್ಯವಾಗಿಲ್ಲ ಅಂತಕ್ಕಂಥದ್ದು. ಶಾಶ್ವತ ಸದಸ್ಯ ರಾಷ್ಟ್ರಗಳ ಒಪ್ಪಿಗೆ ಕಡ್ಡಾಯವಾಗಿರುವ ಹಿನ್ನೆಲೆಯಲ್ಲಿ ಯಾವುದಾದರೂ ಒಂದು ಕಾಯಂ ಸದಸ್ಯ ರಾಷ್ಟ್ರ ಒಪ್ಪದಿದ್ದಾಗ ನಿರ್ಣಯ ಕೈಗೊಳ್ಳಲಾಗುವುದಿಲ್ಲ ಅಂತಕ್ಕಂಥ ನೋಡಬಹುದು. ಇವು ಮಿತಿಗಳು ಅಂತಕ್ಕಂಥದ್ದು. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching, bye.